ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ಅವಿಭಾಜ್ಯ ಸಮಯ PRIME TIME ಪಾಠದ ಎರಡನೇ ವಿಡಿಯೋ ಇದಾಗಿದೆ. ತಾವು ಇಲ್ಲಿ ಒಂದು ಕೋಷ್ಟಕವನ್ನ ಗಮನಿಸ್ತಾ ಇದ್ರೆ ಮುಂದಿನ ಕೋಷ್ಟಕವನ್ನು ಗಮನಿಸಿ ನೀವು ಏನು ಗಮನಿಸುತ್ತೀರಿ ಹೇಳಿ ಅಂತ ಹೇಳಿದ್ದಾರೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರೆ, ಬಣ್ಣ ಹಚ್ಚಿದ ಸಂಖ್ಯೆಗಳಲ್ಲಿ ಏನಾದರೂ ಸಾಮಾನ್ಯ ಅಂಶ ಇದೆಯಾ, ವೃತ್ತ ಹಾಕಿದ ಸಂಖ್ಯೆಗಳ ಸಾಮಾನ್ಯ ಅಂಶ ಇದೆ, ಯಾವ ಸಂಖ್ಯೆಗಳ ಬಣ್ಣ ಮತ್ತು ವೃತ್ತ ಎರಡನ್ನು ಹಾಕಿದ್ದಾರೆ ಅಂತ. ಈ ಬಣ್ಣ ಹಚ್ಚಿದ ಸಂಖ್ಯೆಗಳಲ್ಲಿ ಏನಾದರೂ ಸಾಮಾನ್ಯ ಅಂಶ ಇದೆಯಾ ಅಂತ ನೋಡೋಣ. ಬಣ್ಣ ಹಚ್ಚಿರ್ತಕ್ಕಂಥದ್ದು ಯಾವುದು? ಮೂವತ್ತ್ಮೂರು, ಮೂವತ್ತಾರು, ಮೂವತ್ತೊಂಬತ್ತು, ನಲವತ್ತೆರಡು, ನಲವತ್ತೈದು, ನಲವತ್ತೆಂಟು, ಐವತ್ತೊಂದು, ಐವತ್ನಾಲ್ಕು, ಐವತ್ತೇಳು, ಅರುವತ್ತು, ಅರವತ್ತ್ಮೂರು, ಅರವತ್ತಾರು, ಅರವತ್ತೊಂಬತ್ತು. ಈ ಬಣ್ಣ ಹಚ್ಚಿರ್ತಕ್ಕಂಥಲ್ಲಿ ಏನು ಸಾಮಾನ್ಯ ಅಂಶ ಇದೆ ನೋಡಿ. ಮೂವತ್ತ್ಮೂರಕ್ಕೆ ಮೂರು ಕೂಡಿಸ್ತೀವಿ, ಒಂದು, ಎರಡು, ಮೂರು. ಮೂವತ್ತಾರು, ಮೂವತ್ತಾರಕ್ಕೆ ಮೂರು ಕೂಡಿಸ್ತೀವಿ, ಒಂದು, ಎರಡು, ಮೂರು. ಮೂವತ್ತೊಂಬತ್ತು, ಮೂವತ್ತೊಂಬತ್ತಕ್ಕೆ ಮೂರು ಕೂಡಿಸಿದ್ರೆ ನಲವತ್ತೆರಡು, ನಲವತ್ತೆರಡಕ್ಕೆ ಮೂರು ಸೇರಿಸಿ ನಲವತ್ತೈದು, ನಲವತ್ತೈದಕ್ಕೆ ಮೂರು ಸೇರಿಸಿ ನಲವತ್ತೆಂಟು, ಮೂ ಐವತ್ತೊಂದು, ಐವತ್ನಾಲ್ಕು, ಐವತ್ತೇಳು, ಅರುವತ್ತು, ಮೂರು ಅರವತ್ತ್ಮೂರು, ಮೂರು ಅರವತ್ತಾರು, ಮೂರು ಅರವತ್ತ ಒಂಬತ್ತು. ಇವೆಲ್ಲವೂ ಕೂಡ ಮೂರರ ಅಪವರ್ತ್ಯಗಳಾಗಿದೆ. ಮೂರರ ಗುಣಕಗಳು ಅಂತ ಏನು ಕರಿತೀವಿ, ಮೂರರ ಅಪವರ್ತ್ಯಗಳು. ನೋಡಿ, ಮೂರತ್ಲ ಮೂವತ್ತು, ಮೂವತ್ತು ಮೂರು ಸೇರಿ ಮೂವತ್ತ್ಮೂರು, ಮೂವತ್ತ್ಮೂರು ಮೂರು ಸೇರಿ ಮೂವತ್ತಾರು, ಹಂಗೆ ಮೂವತ್ತ್ಮೂರು, ಮೂವತ್ತಾರು, ಮೂವತ್ತೊಂಬತ್ತು, ನಲವತ್ತೆರಡು, ನಲವತ್ತೈದು, ನಲವತ್ತೆಂಟು, ಐವತ್ತೊಂದು, ಐವತ್ನಾಲ್ಕು, ಐವತ್ತೇಳು, ಅರವತ್ತು, ಅರವತ್ತ್ಮೂರು, ಅರವತ್ತಾರು, ಅರವತ್ತೊಂಬತ್ತು. ಬಣ್ಣ ಹಚ್ಚಿರ್ತಕ್ಕಂಥ ಎಲ್ಲ ಸಂಖ್ಯೆಗಳು ಕೂಡ ಮೂರರ ಅಪವರ್ತ್ಯಗಳಾಗಿವೆ. ಮೂರರ ಅಪವರ್ತ್ಯಗಳಾಗಿವೆ. ನೀವು ಬರಿಬೇಕು, ಮೂರರ ಅಪವರ್ತ್ಯಗಳಾಗಿದ್ದಾವೆ ಅಂತೇಳಿ. ಓಕೆನಾ? ಸರಿ. ಎರಡನೇದನ, ವೃತ್ತ ಹಾಕಿದ ಸಂಖ್ಯೆಗಳಲ್ಲಿ ಏನಾದರೂ ಸಾಮಾನ್ಯ ಅಂಶ ಇದೆಯಾ ನೋಡೋಣ. ಮೂವತ್ತೆರಡು, ಮೂವತ್ತಾರು, ನಲವತ್ತು, ನಲವತ್ನಾಲ್ಕು, ನಲವತ್ತೆಂಟು, ಐವತ್ತೆರಡು, ಐವತ್ತಾರು, ಅರುವತ್ತು, ಅರವತ್ನಾಲ್ಕು, ಅರವತ್ತೆಂಟು. ಈಗ ನೋಡಿ, ಮೂವತ್ತೆರಡಕ್ಕೆ ಒಂದು, ಎರಡು, ಮೂರು, ನಾಲ್ಕು ಕೂಡಿಸಿರಿ. ಮೂವತ್ತೆರಡಕ್ಕೆ ನಾಲ್ಕು ಕೂಡಿದ್ರೆ ಮೂವತ್ತಾರು, ಮೂವತ್ತಾರಕ್ಕೆ ನಾಲ್ಕು ಕೂಡಿಸ್ರಿ ಒಂದು, ಎರಡು, ಮೂರು, ನಾಲ್ಕು, ನಲವತ್ತು, ನಲವತ್ತಕ್ಕೆ ನಾಲ್ಕು ಕೂಡಿಸಿದ್ರೆ ನಲವತ್ನಾಲ್ಕು, ನಲವತ್ನಾಲ್ಕಕ್ಕೆ ನಾಲ್ಕು ಸೇರಿಸಿ ನಲವತ್ತೆಂಟು, ನಲವತ್ತೆಂಟಕ್ಕೆ ನಾಲ್ಕು ಸೇರಿಸಿದ್ರೆ ಐವತ್ತೆರಡು, ಐವತ್ತೆರಡಕ್ಕೆ ನಾಲ್ಕು ಸೇರಿಸಿದಾಗ ಐವತ್ತಾರು, ಐವತ್ತಾರಕ್ಕೆ ನಾಲ್ಕು ಸೇರಿಸಿದಾಗ ಅರುವತ್ತು, ಅರುವತ್ತಕ್ಕೆ ನಾಲ್ಕು ಸೇರಿಸಿ ಅರವತ್ನಾಲ್ಕು, ಅರವತ್ತೆಂಟು. ಅಂದರೆ ಇವೆಲ್ಲವೂ ವೃತ್ತ ಹಾಕಿರ್ತಕ್ಕಂಥವು ಏನಿದೆ ಇವೆಲ್ಲವೂ ಕೂಡ ನಾಲ್ಕರ ಅಪವರ್ತ್ಯಗಳಾಗಿವೆ. ನಾಲ್ಕರ ಅಪವರ್ತ್ಯಗಳಾಗಿವೆ. ಓಕೆನಾ? ಮೂರನೇ ಪ್ರಶ್ನೆ, ಯಾವ ಸಂಖ್ಯೆಗಳಿಗೆ ಬಣ್ಣ ಮತ್ತು ವೃತ್ತ ಎರಡನ್ನೂ ಹಾಕಿದೆ ಆ ಸಂಖ್ಯೆಗಳನ್ನು ಏನಂತಾರೆ? ಬಣ್ಣ ಮತ್ತು ವೃತ್ತ ನೋಡಿ, ಬಣ್ಣ ಮತ್ತು ವೃತ್ತ ಯಾವುದು? ಮೂವತ್ತಾರು. ಬಣ್ಣ ಮತ್ತು ವೃತ್ತ.
ನಲವತ್ತೆಂಟು ಬಣ್ಣ ಮತ್ತು ವೃತ್ತ, ಅರುವತ್ತು ಬಣ್ಣ ಮತ್ತು ವೃತ್ತ. ಇಷ್ಟೇ. ಮೂವತ್ತಾರು, ನಲವತ್ತೆಂಟು ಇವೆಲ್ಲವೂ ಕೂಡ ಮೂರು ಮತ್ತು ನಾಲ್ಕರ ಸಾಮಾನ್ಯ ಅಪವರ್ತ್ಯಗಳಾಗಿವೆ. ಮೂರು ಮತ್ತು ನಾಲ್ಕರ ಸಾಮಾನ್ಯ ಅಪವರ್ತ್ಯಗಳಾಗಿವೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಪುಟ ಸಂಖ್ಯೆ ನೂರ ಆರು ಲೆಕ್ಕಾಚಾರ ಮಾಡಿ ಮುನ್ನೂರ ಹತ್ತು ಮತ್ತು ನಾನೂರ ಹತ್ತರ ನಡುವೆ ಇರುವ ನಲವತ್ತರ ಎಲ್ಲ ಅಪವರ್ತ್ಯಗಳನ್ನು ಕಂಡುಹಿಡಿಯಿರಿ. ನಾವು ನಲವತ್ತರ ಅಪವರ್ತ್ಯಗಳನ್ನು ಕಂಡುಹಿಡಿಯಬೇಕು. ನಲವತ್ತೊಂದು, ನಲವತ್ತು, ನಲವತ್ತೆರಡು, ಎಂಬತ್ತು, ನಲವತ್ಮೂರು, ನೂರ ಇಪ್ಪತ್ತು ಅಂತ ಈ ರೀತಿ ಅಪವರ್ತ್ಯಗಳನ್ನು ನಾನೂರ ಹತ್ತರವರೆಗೂ ಕಂಡುಹಿಡಿದು ಅದರಲ್ಲಿ ಮುನ್ನೂರ ಹತ್ತರಿಂದ ನಾನೂರ ಹತ್ತರ ನಡುವೆ ಬರ್ತಕ್ಕಂಥವು ಯಾವುವು ಅಂತಕ್ಕಂಥದ್ದನ್ನ ನಾವು ಪಟ್ಟಿ ಮಾಡಬೇಕಾಗಿದೆ. ನೋಡಿ, ಈಗ ಮುನ್ನೂರ ಹತ್ತು ಮತ್ತು ನಾನೂರ ಹತ್ತರ ನಡುವೆ ಇರ್ತಕ್ಕಂಥ ಅಪವರ್ತ್ಯಗಳನ್ನು ಪಟ್ಟಿ ಮಾಡಿ, ನಾನೂರ ಹತ್ತರ ನಡುವೆ ಇರುವ ನಲವತ್ತರ ಎಲ್ಲ ಅಪವರ್ತ್ಯಗಳನ್ನು ಪಟ್ಟಿ ಮಾಡಿ ಅಂದರೆ ನಾವು ನಲವತ್ತರ ಅಪವರ್ತ್ಯಗಳು ನಲವತ್ತು, ನಲವತ್ತೇಳು, ಎಂಬತ್ತು, ನಲವತ್ಮೂರು, ನೂರ ಇಪ್ಪತ್ತು, ನೂರ ಅರವತ್ತು, ಇನ್ನೂರು, ಇನ್ನೂರ ನಲವತ್ತು, ಇನ್ನೂರ ಎಂಬತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಅರವತ್ತು, ನಾನೂರು, ನಾನೂರ ನಲವತ್ತು. ನಮಗೆ ನಾನೂರ ಹತ್ತರವರೆಗೆ ಮಾತ್ರ ಸಾಕಾಗಿದೆ. ಈಗ ನಮ್ಮ ಪ್ರಶ್ನೆಯನ್ನು ಮುನ್ನೂರ ಹತ್ತರಿಂದ ನಾನೂರ ಹತ್ತರ ಒಳಗಡೆ ಇರ್ತಕ್ಕಂಥವು. ನಾನೂರ ಹತ್ತು ಅಂದರೆ ಇದು ಕೂಡ ಬರೋದಿಲ್ಲ, ನಾನೂರ ನಲವತ್ತಾಗುತ್ತೆ. ಮುನ್ನೂರ ಹತ್ತು ಅಂದರೆ ಇನ್ನೂರ ಎಂಬತ್ತು ಕೂಡ ಬರಲ್ಲ. ಸೊ ನಮಗೆ ಬರ್ತಕ್ಕಂಥವು ಮುನ್ನೂರ ಇಪ್ಪತ್ತರಿಂದ ನಾನ್ನೂರು, ಮುನ್ನೂರ ಇಪ್ಪತ್ತು, ಮುನ್ನೂರ ಅರವತ್ತು, ನಾನ್ನೂರು, ಈ ಮೂರು ಸಂಖ್ಯೆಗಳು ಮಾತ್ರ ಮುನ್ನೂರ ಹತ್ತರಿಂದ ನಾನ್ನೂರ ಹತ್ತರ ಒಳಗಡೆ ಇರ್ತಕ್ಕಂಥ ನಲವತ್ತರ ಅಪವರ್ತ್ಯಗಳಾಗಿವೆ. ಪ್ರಶ್ನೆ ಎರಡು, ನಾನು ಯಾರು ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ನಾನು ಯಾರು? ಯಾವುದು? ನಾನು ನಲವತ್ತಕ್ಕಿಂತ ಕಡಿಮೆ ಇರುವ ಒಂದು ಸಂಖ್ಯೆ. ನನ್ನ ಅಪವರ್ತನಗಳಲ್ಲಿ ಒಂದು ಏಳು ಆಗಿದೆ. ನನ್ನ ಅಂಕಿಗಳ ಮೊತ್ತ ಎಂಟು ಆಗಿದೆ. ಹಾಗಾದ್ರೆ ನಾನು ಯಾರು ಅಂತ, ನಾನು ನಲವತ್ತಕ್ಕಿಂತ ಕಡಿಮೆ ಇರತಕ್ಕಂಥ ಸಂಖ್ಯೆ ಅಂದಾಗ ಕಡಿಮೆ ಇರುವ ಏಳು ಏಳು ನನ್ನ ಅಪವರ್ತನಗಳಲ್ಲಿ ಏಳು ಕೂಡ ಒಂದಾಗಿದೆ. ಹಂಗಾದ್ರೆ ಏಳರ ಅಪವರ್ತನಗಳನ್ನು ಬರೀತಾ ಹೋಗೋಣ. ಏಳರ ಅಪವರ್ತನಗಳು ಬರೆದಾಗ ಏಳೊಂದು ಏಳು, ಏಳು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು ಮೂವತ್ತೈದು, ಏಳು ಆರು ನಲವತ್ತ ಎರಡು. ನಲವತ್ತೆರಡನ್ನು ನಾವು ಬರೆಯೋ ಹಾಗಿಲ್ಲ, ಯಾಕೆ ಅಂದರೆ ನಲವತ್ತಕ್ಕಿಂತ ಕಡಿಮೆ ಇರತಕ್ಕಂಥ ಸಂಖ್ಯೆ. ಸೊ ಹಾಗಾಗಿ ನಾವು ಏಳು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತೈದು ಈ ಅಪವರ್ತನಗಳನ್ನು ತೆಗೆದುಕೊಳ್ತೀವಿ. ಮುಂದುವರೆದ ಏನಿದೆ, ನನ್ನ ಅಂಕಿಗಳ ಮೊತ್ತ ಎಂಟು. ನನ್ನ ಅಂಕಿಗಳ ಮೊತ್ತ, ಈ ಅಪವರ್ತನಗಳೇನಿದಾವೆ ಈ ಅಪವರ್ತನಗಳಲ್ಲಿ ಬರ್ತಕ್ಕಂಥ ಅಂಕಿಗಳನ್ನು ಕೂಡಿಸಿದಾಗ ಎಂಟು ಬರಬೇಕು. ಒಂದನೇದು ಯಾವುದು ನೋಡಿ, ಏಳು, ಏಳಿದೆ, ಏಳು ಬಂತು. ಎರಡನೇದು ಒಂದು, ಒಂದು ಪ್ಲಸ್ ನಾಲ್ಕು ಐದು ಬಂತು. ಎರಡು ಪ್ಲಸ್ ಒಂದು ಮೂರು ಬಂತು. ಎರಡು ಪ್ಲಸ್ ಎಂಟು ಹತ್ತು ಬಂತು. ಮೂರು ಪ್ಲಸ್ ಐದು ಎಂಟು ಬಂತು.
ಮೂರು ಪ್ಲಸ್ ಎಂಟು, ಮೂರು ಪ್ಲಸ್ ಐದು ಎಂಟು ಬಂತು. ಹಾಗಾಗಿ ಅಂಕಿಗಳ ಮೊತ್ತ ಎಂಟು ಆಗಿರುವ ಸಂಖ್ಯೆ ಮೂವತ್ತ ಐದಾಗಿದೆ. ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಮೂವತ್ತ ಐದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇದು ಕೂಡ ನಾನು ಯಾರು ಅಂತಲೇ. ನೂರಕ್ಕಿಂತ ಕಡಿಮೆ ಇರುವ ಒಂದು ಸಂಖ್ಯೆ, ನೂರಕ್ಕಿಂತ ಕಡಿಮೆ. ನನ್ನ ಎರಡು ಅಪವರ್ತನಗಳು ಮೂರು ಮತ್ತು ಐದು. ಅಪವರ್ತನಗಳು ಅಂದ್ರೆ ಈ ಆ ಸಂಖ್ಯೆನ ಬಾ ನಿಶೇಷವಾಗಿ ಭಾಗ ಮಾಡ್ತಕ್ಕಂಥ ಸಂಖ್ಯೆಗಳು. ನನ್ನ ಅಂಕಿಗಳಲ್ಲಿ ಒಂದು ಇನ್ನೊಂದಕ್ಕಿಂತ ಒಂದು ಹೆಚ್ಚಾಗಿದೆ, ಒಂದು ಇನ್ನೊಂದಕ್ಕಿಂತ ಒಂದು ಹೆಚ್ಚಾಗಿದೆ. ನೋಡಿ, ಮೂರು ಮತ್ತು ಐದು ಅಪವರ್ತನಗಳಾಗಿದ್ದರೆ ಆ ಸಂಖ್ಯೆ ಹದಿನೈದರ ಅಪವರ್ತ್ಯವಾಗಿರುತ್ತದೆ. ಹದಿನೈದರ ಅಪವರ್ತ್ಯ ಆಗಿರ್ತದೆ. ನೂರಕ್ಕಿಂತ ಕಡಿಮೆ ಇರುವ ಹದಿನೈದರ ಅಪವರ್ತ್ಯಗಳು ಯಾವ್ಯಾವು? ಹದಿನೈದು, ಮೂವತ್ತು, ನಲವತ್ತೈದು, ಅರುವತ್ತು, ಎಪ್ಪತ್ತೈದು, ತೊಂಬತ್ತು. ಹದಿನೈದು ಒಂದು ಹದಿನೈದು, ಹದಿನೈದು ಮೂವತ್ತು, ಈ ರೀತಿ ನಲವತ್ತೈದು, ಅರುವತ್ತು, ಎಪ್ಪತ್ತೈದು, ತೊಂಬತ್ತು. ಈ ಸಂಖ್ಯೆಗಳಲ್ಲಿ ನೋಡಿ ಏನ್ ಹೇಳ್ತಾನೆ, ನಲವತ್ತೈದರ ಅಂಕಿಗಳಾದ ನಾಲ್ಕು ಮತ್ತು ಐದರ ನಡುವಿನ ವ್ಯತ್ಯಾಸ, ನಾಲ್ಕು ಮತ್ತು ಐದರ ನಡುವಿನ ವ್ಯತ್ಯಾಸ ವ್ಯತ್ಯಾಸ ಒಂದು. ಆದ್ದರಿಂದ ಉತ್ತರ ನಲವತ್ತ ಐದು ಆಗಿದೆ. ಪ್ರಶ್ನೆ ಮೂರು, ನೀವು ಟೆಕ್ಸ್ಟ್ ಬುಕ್ ಅನ್ನು ಓಪನ್ ಮಾಡಿ ಇಟ್ಕೋಬೇಕು. ಪುಟ ಸಂಖ್ಯೆ ನೂರ ಆರು ಮತ್ತು ಪುಟ ಸಂಖ್ಯೆ ನೂರ ಏಳು. ಈಗ ಮೂರನೇದು ಪರಿಪೂರ್ಣ ಸಂಖ್ಯೆಯನ್ನು ಕಂಡುಹಿಡಿಯೋದು. ಅದೇನ್ ಹೇಳುತ್ತೆ, ಒಂದು ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು, ಒಂದು ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು ಆ ಸಂಖ್ಯೆಯ ಎರಡರಷ್ಟಕ್ಕೆ ಸಮವಾದರೆ ಆ ಸಂಖ್ಯೆಯನ್ನು ಪರಿಪೂರ್ಣ ಸಂಖ್ಯೆ ಎಂದು ಕರೆಯುತ್ತೆ. ಒಂದು ಸಂಖ್ಯೆ ಇರುತ್ತೆ, ಆ ಸಂಖ್ಯೆಗೆ ಒಂದಷ್ಟು ಅಪವರ್ತನಗಳು ಬರುತ್ತೆ. ಆ ಅಪವರ್ತನಗಳ ಮೊತ್ತ ಆ ಸಂಖ್ಯೆ ಎರಡರಷ್ಟಕ್ಕೆ ಸಮ ಇದ್ರೆ ಅದನ್ನು ಪರಿಪೂರ್ಣ ಸಂಖ್ಯೆ ಅಂತೇಳಿ ಕರಿತೀವಿ. ಈಗ ನೋಡಿ ವಿವರಣೆ, ಒಂದರಿಂದ ಹತ್ತರ ನಡುವಿನ ಪರಿಪೂರ್ಣ ಪರಿಪೂರ್ಣ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಒಂದರಿಂದ ಹತ್ತರ ನಡುವಿನ ಒಂದು ಪರಿಪೂರ್ಣ ಸಂಖ್ಯೆ ಕಂಡುಹಿಡಿಯಿರಿ. ನಾವು ಪ್ರತಿ ಸಂಖ್ಯೆಯ ಅಪವರ್ತನ ಪರಿಶೀ ಪರೀಕ್ಷಿಸಬೇಕೀಗ. ಒಂದರಿಂದ ಹತ್ತರ ನಡುವಿನ ಪರಿಪೂರ್ಣ ಸಂಖ್ಯೆಯನ್ನು ಕಂಡುಹಿಡಿಯಲಿಕ್ಕೆ ಸಂಖ್ಯೆ ಆರನ್ನ ಪರಿಗಣಿಸೋಣ. ಈಗ ನೋಡಿ, ಆರರ ಅಪವರ್ತನಗಳು ಒಂದು, ಎರಡು, ಮೂರು ಮತ್ತು ಆರು. ಸೊ ಅವುಗಳ ಮೊತ್ತ ಕೂಡಿದಾಗ ಒಂದು ಪ್ಲಸ್ ಎರಡು ಮೂರು, ಮೂರು ಪ್ಲಸ್ ಮೂರು ಆರು, ಆರು ಪ್ಲಸ್ ಆರು ಹನ್ನೆರಡು ಬರುತ್ತೆ. ಈ ಮೊತ್ತವು ಆರರ ಎರಡರಷ್ಟಿದೆ. ನೋಡಿ, ಆರೆರಡ ಹನ್ನೆರಡು. ನಾವು ಒಂದು ಆರು ಅಂತ ತೆಗೆದುಕೊಂಡ್ರೆ ಅದರ ಅಪವರ್ತನಗಳು ಒಂದು, ಎರಡು ಮತ್ತು ಒಂದು, ಎರಡು, ಮೂರು ಮತ್ತು ಆರು ಆಗಿರುತ್ತೆ. ಅವುಗಳನ್ನು ಕೂಡಿದಾಗ ಎರಡು ಅಲ್ಲ ಹನ್ನೆರಡು ಬರುತ್ತೆ. ಹಾಗಾಗಿ ಈ ಮತ್ತು ಆರರ ಎರಡರಷ್ಟಿದೆ.
ಓಕೆನಾ? ಸೊ ಆದ್ದರಿಂದ ಒಂದು ಮತ್ತು ಹತ್ತರ ನಡುವಿನ ಪರಿಪೂರ್ಣ ಸಂಖ್ಯೆ ಆರು ಆಗಿದೆ. ನೋಡಿ, ನೇರವಾಗಿ ಈ ಪ್ರಶ್ನೆಗೆ ಆರು ಅಂತಲೇ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲದನ್ನು ಕೂಡ ಚೆಕ್ ಮಾಡಿ ನಾವು ಆರು ಅಂತ ಹೇಳಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಸಂದ ಆರೇ ಯಾಕೆ ಎಂಟಾಗಲ್ವ ಸ ಪರಿಪೂರ್ಣ ಸಂಖ್ಯೆ ಒಂದರಿಂದ ಹತ್ತರೊಳಗಡೆನೆ ಇರಬೇಕು. ಇಲ್ಲಿ ಹೆಂಗೆ ನೋಡಿ, ಒಂದು ಅದರ ಅಪವರ್ತನ ಒಂದು, ಎರಡು, ಆಮೇಲೆ ನಾಲ್ಕು, ಆಮೇಲೆ ಎಂಟು. ಈ ಅಂಕಿಗಳನ್ನು ಕೂಡಿ ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಆಗುತ್ತೆ. ಬಟ್ಟು ಎಂಟರ ಡಬಲ್ಲು, ಅರ್ಥ ಆಗ್ತಿದೆಯಾ? ಎಂಟು ಎರಡು ಎಂಟು ಎರಡು ಹದಿನಾರು ಆಗಬೇಕು, ಬಟ್ ಬಂದದ್ದೆಷ್ಟು? ಹದಿನೈದು. ಹಾಗಾಗಿ ಎಂಟು ಆಗಲ್ಲ. ಸೊ ಏಳು ಕೂಡ ಆಗಲ್ಲ. ಏಳರ ಅಪವರ್ತನಗಳು ಒಂದು ಮತ್ತು ಏಳು, ಇದು ಪರಿಪೂರ್ಣ ಸಂಖ್ಯೆ ಆಗಲ್ಲ. ಏಳು ಪ್ಲಸ್ ಒಂದು ಎಂಟು ಆಗುತ್ತೆ, ಬಟ್ ಹದಿನಾಲ್ಕು ಆಗಬೇಕು, ಇದರ ಎರಡರಷ್ಟು ಆಗಬೇಕು ಪರಿಪೂರ್ಣ ಸಂಖ್ಯೆ ಆಗಬೇಕು ಅಂದರೆ. ಈ ಒಂದು ವೇಳೆ ಐದು ನೋಡಿ, ಐದು ಅಂತ ಅಂದ್ರೆ ಒಂದು ಮತ್ತು ಐದು ಅದರ ಅಪವರ್ತನಗಳಾಗುತ್ತೆ. ಐದು ಪ್ಲಸ್ ಒಂದು ಆರೇ ಆಗುತ್ತೆ, ಆಗಲ್ಲ. ಒಂದು ವೇಳೆ ಒಂಬತ್ತು ತಗೋಣ, ಓಕೆ ಆಯಿತು, ಒಂಬತ್ತು ತಗೋಣ. ಒಂಬತ್ತು ತಗೊಂಡ್ರೆ ಒಂದು, ಆಮೇಲೆ ಮೂರು, ಆಮೇಲೆ ಒಂಬತ್ತು, ಒಂಬತ್ತು ಒಂದು ಹತ್ತು ಹನ್ನೆರಡು ಆಗುತ್ತೆ, ಒಂಬತ್ತೆರಡು ಹದಿನೆಂಟು ಆಗುತ್ತೆ. ಸೊ ನಮಗೆ ಆರು ಸರಿಯಾದಂಥ ಉತ್ತರ. ಪರಿಪೂರ್ಣ ಸಂಖ್ಯೆ ಅಂತ ನಾವು ಕರಿಬೇಕು ಅಂತ ಅಂದ್ರೆ ಒಂದು ಸಂಖ್ಯೆ ಎಲ್ಲ ಅಪವರ್ತನಗಳ ಮೊತ್ತವು ಆ ಸಂಖ್ಯೆಯ ಎರಡರಷ್ಟಕ್ಕೆ ಸಮನಾದರೆ. ಹಾಗಾಗಿ ನೋಡಿ, ಆರರ ಅಪವರ್ತನಗಳು ಇಷ್ಟು ಬರ್ತವೆ, ಇವುಗಳ ಮೊತ್ತ ಆರರ ಆ ಎರಡರಷ್ಟು, ಆರೆಲ್ಲ ಹನ್ನೆರಡಕ್ಕೆ ಸಮ ಆಗುತ್ತೆ. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿಯಾಗಿದೆ. ಹಾ ನೋಡಿ, ಸಾಮಾನ್ಯ ನಾಲ್ಕನೇ ಲೆಕ್ಕ, ಸಾಮಾನ್ಯ ಅಪವರ್ತನಗಳನ್ನು ಪಟ್ಟಿ ಮಾಡಿ ಅಂತೇಳಿ ಕೇಳಿದರೆ ಇಪ್ಪತ್ತು ಮತ್ತು ಇಪ್ಪತ್ತೆಂಟರ ಸಾಮಾನ್ಯ ಅಪವರ್ತನಗಳು. ಅಪವರ್ತನ ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ನಿಶೇಷವಾಗಿ ಭಾಗ ಮಾಡ್ತಕ್ಕಂಥ ಎಲ್ಲಾ ಸಂಖ್ಯೆಗಳನ್ನ ಅಪವರ್ತನಗಳು ಅಂತೇಳಿ ಕರಿತೀವಿ. ಅಪವರ್ತ್ಯಗಳು ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯ ಗುಣಕಗಳು. ಅಪವರ್ತ್ಯಗಳು ಯಾವಾಗಲೂ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಿಂತ ದೊಡ್ಡವಾಗಿರ್ತವೆ, ಅಪವರ್ತನಗಳು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಿಂತ ಚಿಕ್ಕವಾಗಿರ್ತವೆ. ಸೊ ನಾವಿಲ್ಲಿ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಅಪವರ್ತನಗಳನ್ನ. ಇಪ್ಪತ್ತರ ಅಪವರ್ತನಗಳಂದ್ರೆ ಇಪ್ಪತ್ತು ಯಾವ್ಯಾವ ಸಂಖ್ಯೆಯಿಂದ ನಿಶೇಷ ಭಾಗ ಆಗುತ್ತೆ ಅಂತೇಳಿ. ಒಂದರಿಂದ ಆಗುತ್ತೆ, ಎರಡರಿಂದ ಆಗುತ್ತೆ, ನಾಲ್ಕು, ನಾಲ್ಕೈದು ಇಪ್ಪತ್ತು, ಐದು ನಾಲ್ಕು ಇಪ್ಪತ್ತು, ಹತ್ತೇಳು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತು. ಸೊ ಇದು ಅಪವರ್ತನಗಳು. ಇಪ್ಪತ್ತೆಂಟರ ಅಪವರ್ತನಗಳು ಒಂದು ಇಪ್ಪತ್ತೆಂಟ್ಲ, ಎರಡು ಹದಿನಾಲ್ಕಲ, ನಾಲ್ಕು ಏಳ, ಏಳು ನಾಲ್ಕಲ, ಹದಿನಾಲ್ಕು ಏಳ, ಇಪ್ಪತ್ತೆಂಟು ಅಂದ್ಲ. ಇವೆ ಇವು ಅಪವರ್ತನಗಳಾದವು. ಇವು ಎರಡರಲ್ಲೂ ಬರ್ತಕ್ಕಂಥವುಗಳನ್ನು ಸಾಮಾನ್ಯ ಅಪವರ್ತನಗಳು ಅಂತ ಕರಿತೀವಿ. ಒಂದು ಎರಡರಲ್ಲೂ ಇದೆ, ಎರಡು ಕೂಡ ಎರಡರಲ್ಲೂ ಇದೆ, ನಾಲ್ಕು ಕೂಡ ಎರಡರಲ್ಲೂ ಕೂಡ ಇದೆ. ಹಾಗಾಗಿ ಒಂದು ಎರಡು ನಾಲ್ಕು ಸಾಮಾನ್ಯ ಅಪವರ್ತನಗಳು. ಅದೇ ರೀತಿ ಮೂವತ್ತೈದು ಮತ್ತು ಐವತ್ತರ ಅಪವರ್ತನಗಳು, ಮೂವತ್ತೈದರ ಅಪವರ್ತನಗಳು ಒಂದು ಐದು ಏಳು ಮೂವತ್ತೈದು, ಐವತ್ತರ ಅಪವರ್ತನಗಳು ಒಂದು ಎರಡು ಐದು ಹತ್ತು ಇಪ್ಪತ್ತೈದು ಐವತ್ತು. ಇವೆರಡರಲ್ಲೂ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನಗಳು ಒಂದು ಇಲ್ಲೂ ಇದೆ, ಐದು ಇಲ್ಲೂ ಇದೆ, ಇಲ್ಲೂ ಇದೆ. ಸೊ ಒಂದು ಮತ್ತು ಐದು ಸಾಮಾನ್ಯ ಅಪವರ್ತನಗಳು. ಸಿ ನಾಲ್ಕು ಎಂಟು ಮತ್ತು ಹನ್ನೆರಡರ ಸಾಮಾನ್ಯ ಅಪವರ್ತನಗಳು. ಆ ನಾಲ್ಕರ ಅಪವರ್ತನಗಳು ಒಂದು ಎರಡು ನಾಲ್ಕು, ಎಂಟರ ಅಪವರ್ತನಗಳು ಒಂದು ಎರಡು ನಾಲ್ಕು ಎಂಟು, ಹನ್ನೆರಡರ ಅಪವರ್ತನಗಳು ತಾವು ಗಮನಿಸ್ತೀರಿ, ಹನ್ನೆರಡರ ಅಪವರ್ತನಗಳು ಒಂದು ಎರಡು ಮೂರು ನಾಲ್ಕು ಎಂಟು ಹನ್ನೆರಡು. ಸಾಮಾನ್ಯ ಅಪವರ್ತನಗಳು ಒಂದು ಎರಡು ನಾಲ್ಕು. ಸಾಮಾನ್ಯ ಅಂದರೆ ಮೂರರಲ್ಲೂ ಇರ್ತಕ್ಕಂಥ ಅಪವರ್ತನಗಳು. ಈಗ ನೆಕ್ಸ್ಟ್ ಡಿ, ಐದು ಹದಿನೈದು ಮತ್ತು ಇಪ್ಪತ್ತೈದರ ಅಪವರ್ತನಗಳನ್ನು, ಸಾಮಾನ್ಯ ಅಪವರ್ತನಗಳನ್ನು ಪಟ್ಟಿ ಮಾಡಿ ಅಂತೇಳಿ. ಐದರ ಅಪವರ್ತನಗಳು ಒಂದು ಮತ್ತು ಐದು, ಹದಿನೈದರ ಅಪವರ್ತನಗಳು ಒಂದು ಮೂರು ಐದು ಹದಿನೈದು, ಇಪ್ಪತ್ತೈದರ ಅಪವರ್ತನಗಳು ಒಂದು ಐದು ಇಪ್ಪತ್ತೈದು. ಸೊ ಮೂರರಲ್ಲಿ ಇರ್ತಕ್ಕಂಥವು ಒಂದು ಒಂದು ಒಂದು, ಐದು ಐದು ಐದಿಲ್ಲ, ಅರ್ಥ ಆಯ್ತಾ? ಐದಿದೆ, ಎಸ್. ಒಂದು ಮತ್ತು ಐದು ಈ ಮೂರರ ಸಾಮಾನ್ಯ ಅಪವರ್ತನಗಳಾಗಿವೆ. ನೋಡಿ, ಐದನೇ ಲೆಕ್ಕ ಇಪ್ಪತ್ತೈದರ ಅಪವರ್ತ್ಯ, ಆದರೆ ಐವತ್ತರ ಅಪವರ್ತ್ಯಗಳಲ್ಲದ ಯಾವುದಾದರೂ ಮೂರು ಸಂಖ್ಯೆಗಳನ್ನು ಪಟ್ಟಿ ಮಾಡಿ. ಅವು ಇಪ್ಪತ್ತೈದರ ಅಪವರ್ತ್ಯಗಳಾಗಿರಬೇಕು, ಆದರೆ ಐವತ್ತರ ಅಪವರ್ತ್ಯಗಳಾಗಿರಬಾರ್ದು. ಇಪ್ಪತ್ತೈದರ ಅಪವರ್ತ್ಯಗಳನ್ನು ಪಟ್ಟಿ ಮಾಡೋಣ. ಇಪ್ಪತ್ತೈದು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಎರಡು ಐವತ್ತು, ಇಪ್ಪತ್ತೈದು ಮೂರು ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕು ನೂರು, ಇಪ್ಪತ್ತೈದು ಮೂರು ನೂರ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕು ನೂರ ಐವತ್ತು. ಆಯ್ತಾ? ಬಟ್ ಐವತ್ತರ ಅಪವರ್ತಿಗಳು ಯಾವುವು? ಐವತ್ತೊಂದು ಐವತ್ತು, ಐವತ್ತೆರಡು ನೂರು, ಐವತ್ಮೂರು ನೂರೈವತ್ತು, ಐವತ್ನಾಲ್ಕು ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಈ ಥರ ಬರ್ತಾವಾಗುತ್ತೆ. ಈಗ ಇಲ್ಲಿ ನೋಡಿ, ಇಪ್ಪತ್ತೈದರಾಗಿರ್ತಕ್ಕಂಥ ಅಪವರ್ತಿಗಳು ನೋಡಿ, ಇಲ್ಲಿ ಐವತ್ತಿದೆ. ಸೊ ಈ ಐವತ್ತನ್ನು ಹೊಡೆದಾಕಿ, ನೂರಿದೆ, ಈ ನೂರನ್ನು ಹೊಡೆದಾಕಿ, ನೂರೈವತ್ತಿದೆ, ಈ ನೂರೈವತ್ತನ್ನು ಹೊಡೆದಾಕಿ. ಉಳ್ಕೊಂಡವು ಯಾವುವು? ಇಪ್ಪತ್ತೈದು ಉಳ್ಕಂತು, ಎಪ್ಪತ್ತೈದು ಉಳ್ಕಂತು, ನೂರ ಇಪ್ಪತ್ತೈದು ಉಳ್ಕಂತು. ಇಪ್ಪತ್ತೈದರಿಂದ ಭಾಗವಾಗುವ ಆದರೆ ಐವತ್ತರಿಂದ ಭಾಗವಾಗದ ಮೂರು ಸಂಖ್ಯೆಗಳು ಯಾವಪ್ಪ ಅಂದರೆ ಇಪ್ಪತ್ತೈದು, ಎಪ್ಪತ್ತೈದು, ನೂರ ಇಪ್ಪತ್ತ ಐದು. ಇದು ಐದನೇ ಲೆಕ್ಕಕ್ಕೆ ಉತ್ತರ. ನೋಡಿ, ಆರನೇ ಲೆಕ್ಕವನ್ನು ನೀವು ಪಠ್ಯಪುಸ್ತಕದಲ್ಲಿ ಓದಬೇಕು. ಅಂಶು ಮತ್ತು ಅವನ ಸ್ನೇಹಿತರು ಹತ್ತಕ್ಕಿಂತ ಚಿಕ್ಕದಾದ ಎರಡು ಸಂಖ್ಯೆಗಳೊಂದಿಗೆ ಇಡ್ಲಿ ವಡೆ ಆಟ ಆಡುತ್ತಾರೆ. ಮೊದಲ ಬಾರಿ ಯಾರಾದರೂ ಸಂಖ್ಯೆ ಐವತ್ತರ ನಂತರ ಇಡ್ಲಿ ವಡೆ ಎಂದು ಹೇಳುತ್ತಾರೆ. ಇಡ್ಲಿ ಮತ್ತು ವಡೆ ಎಂದು ಹೇಳಲ್ಪಟ್ಟ ಆ ಎರಡು ಸಂಖ್ಯೆಗಳು ಯಾವುದಾಗಿರಬಹುದು? ಅಂದ್ರೆ ಹತ್ತಕ್ಕಿಂತ ಚಿಕ್ಕದಾಗಿರ್ಬೇಕಂತೆ. ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ ಸಂಖ್ಯೆಗಳು. ಚಿಕ್ಕದಾಗಿದ್ದ ಎರಡು ಸಂಖ್ಯೆಗಳು ಅವುಗಳೊಂದಿಗೆ ಇಡ್ಲಿ ವಡೆ ಆಟ. ಅವು ಐವತ್ತಕ್ಕಿಂತ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಐವತ್ತಕ್ಕಿಂತ ಜಾಸ್ತಿ ಬರಬೇಕು. ಈಗ ಎರಡು ಮೂರ್ಲ ಆರು ಆಗಲ್ಲ, ನಾಲ್ಕೈದ್ಲ ಇಪ್ಪತ್ತು ಆಗಲ್ಲ, ಕಡಿಮೆ ಆಯ್ತು. ಏಳಾರ್ಲ ನಲವತ್ತ ಎರಡು ಬರಲ್ಲ, ಎಂಟು ಎಂಟೊಂಬತ್ಲ ಎಪ್ಪತ್ತೆರಡು ಇನ್ನೂ ಜಾಸ್ತಿ ಆಯ್ತು. ಏಳೆಂಟ್ಲ ಐವತ್ತ ಆರು, ಏಳೆಂಟ್ಲ ಐವತ್ತ ಆರು. ಹಾಗಾಗಿ ನಾವು ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಸಂಖ್ಯೆಗಳು ಏಳು ಮತ್ತು ಎಂಟು. ನೋಡಿ ಇಲ್ಲಿ ನಾನು ಎರಡು ಮತ್ತು ಮೂರು ತಂಡೆ, ಮೂರು ಮತ್ತು ನಾಲ್ಕನ್ನು ಬೇಕಾದ್ರೆ ನೋಡಿ. ಈಗ ಇನ್ನೊಂದು ಸರಿ ನಾವು ಹೋಗೋಣ, ಕನ್ಫ್ಯೂಸ್ ಆಗೋದು ಬೇಡ.
ಹತ್ತಕ್ಕಿಂತ ಚಿಕ್ಕ ಸಂಖ್ಯೆಗಳು, ಹೌದಲ್ವಾ? ಒಂದೆರಡ ಎರಡು, ಅದು ಬೇಡ. ಎರಡು ಮೂ ಎರಡು ಇಂಟು ಮೂರು, ಎರಡು ಮೂರ್ಲ ಆರು ಬಂತು, ಆಗಲ್ಲ, ಯಾಕೆಂದರೆ ಐವತ್ತಕ್ಕಿಂತ ದೊಡ್ಡದಾಗಿರಬೇಕು ಇಡ್ಲಿ ವಡೆ. ಮೂ ಮೂರು ನಾಲ್ಕಲ ಹನ್ನೆರಡು, ನಾಲ್ಕೈದ್ಲ ಇಪ್ಪತ್ತು, ಐದಾರ್ಲ ಮೂವತ್ತು, ಚಿಕ್ಕದಾತು. ಆರೇಳ ನಲವತ್ತೆರಡು, ಚಿಕ್ಕದಾತು. ಏಳೆಂಟ್ಲ ಐವತ್ತ ಆರು, ಐವತ್ತಕ್ಕಿಂತ ದೊಡ್ಡದು ಬಂತು. ಅಂದರೆ ಇಡ್ಲಿ ವಡೆ ಆಟ ಆಡುತ್ತಾರೆ. ಮೊದಲ ಬಾರಿ ಯಾರಾದರೂ ಸಂಖ್ಯೆ ಐವತ್ತರ ನಂತರ ಬರಬೇಕು. ಹಂಗಾಗಿ ಏಳು ಮತ್ತು ಎಂಟು ಸಂಖ್ಯೆಗಳನ್ನು ತೆಗೆದುಕೊಳ್ತೀವಿ. ನೋಡಿ, ಇಲ್ಲಿ ವಿವರಣೆ, ಐವತ್ತಕ್ಕಿಂತ ಸ್ವಲ್ಪ ಹೆಚ್ಚಿನ ಕನಿಷ್ಠ ಸಾಮಾನ್ಯ ಅಪವರ್ತನ ನೀಡುವ ಹತ್ತಕ್ಕಿಂತ ಚಿಕ್ಕದಾದ ಎರಡು ಸಂಖ್ಯೆಗಳನ್ನು ನಾವು ಕಂಡುಹಿಡಿಯಬೇಕು. ಏಳು ಮತ್ತು ಎಂಟನ್ನು ಪರಿಗಣಿಸೋಣ. ನಾನು ತೋರಿಸ್ತೀನಿ ಯಾಕೆ ಏಳು ಮತ್ತು ಎಂಟನ್ನೇ ತೆಗೆದುಕೊಂಡಿದ್ದೀವಿ ಅಂತೇಳಿ. ಏಳು ಮತ್ತು ಎಂಟರ ಲಸಾಹ ಕನಿಷ್ಠ ಸಾಮಾನ್ಯ ಅಪವರ್ತನ ಅಂತ ಕೊಡ್ತೀವಿ. ಇಲ್ಲಿ ಲಾ ತಬ ಸಾಮಾನ್ಯ ಅಪವರ್ತನ ಐವತ್ತಾರು ಆಗಿದೆ. ಐವತ್ತಾರು ಐವತ್ತಕ್ಕಿಂತ ದೊಡ್ಡದಾಗಿದೆ. ಐವತ್ತಾರು ಐವತ್ತಕ್ಕಿಂತ ದೊಡ್ಡದಾಗಿದೆ. ಏಳು ಮತ್ತು ಒಂಬತ್ತನ್ನು ಪರಿಗಣಿಸಿದರೆ ಏಳು ಒಂಬತ್ತಲ ಅರವತ್ತ್ಮೂರು, ಇದು ಇನ್ನೂ ಕೂಡ ತುಂಬ ದೊಡ್ಡದಾಗುತ್ತೆ. ಐವತ್ತರ ನಂತರ ಸಂಖ್ಯೆ ಐವತ್ತಾರೇ ಆಗಿದೆ. ಹಾಗಾಗಿ ಇಲ್ಲಿ ನಾವು ಹೇಳಲ್ಪಟ್ಟ ಎರಡು ಸಂಖ್ಯೆಗಳು ಯಾವ್ಯಾವಪ್ಪ ಅಂತಂದರೆ ಏಳು ಮತ್ತು ಎಂಟು. ಐವತ್ತರ ನಂತರ ಬರುವ ಮೊದಲ ಸಾಮಾನ್ಯ ಅಪವರ್ತ್ಯ ಐವತ್ತಾರು ಆಗಿರೋದ್ರಿಂದ ಆ ಎರಡು ಸಂಖ್ಯೆಗಳು ಏಳು ಮತ್ತು ಎಂಟು ಆಗಿರಬಹುದು. ನೋಡಿ, ಪುಟ ಸಂಖ್ಯೆ ನೂರ ಏಳರಲ್ಲಿ ಏಳನೇ ಲೆಕ್ಕ ನೋಡಿ. ಹಾಗೇನೆ ನಿಧಿ ನಿಧಿ ಬೇಟೆ ಆಟದಲ್ಲಿ ಗ್ರಂಪಿ ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲೆ ನಿಧಿಗಳನ್ನು ಇಟ್ಟಿದ್ದಾನೆ. ಯಾವ ಜಿಗಿತದ ಗಾತ್ರಗಳು ಎರಡೂ ಸಂಖ್ಯೆಗಳ ಮೇಲೆ ಇಳಿಯುತ್ತವೆ? ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ಒಂದು ನಿಧಿ ಮತ್ತು ಗ್ರಂಪಿ, ಜಂಪಿ ಮತ್ತು ಗ್ರಂಪಿ ಪುಟ ಸಂಖ್ಯೆ ನೂರ ಐದರಲ್ಲಿ ಒಂದು ಸಂಖ್ಯಾ ರೇಖೆಯ ರೀತಿಯಲ್ಲಿ ಕೊಟ್ಟಿದ್ದಾನೆ. ಅಂದ್ರೆ ಅಪವರ್ತನಗಳಿಗೆ ಸಂಬಂಧಪಟ್ಟಂತೆ ಗ್ರಂಪಿ, ಜಂಪಿ ಮತ್ತು ಗ್ರಂಪಿ ಅಂತ ಆಟ, ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಇಲ್ಲಿ ಈ ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲೆ ನಿಧಿಗಳನ್ನ ಇಟ್ಟಿದ್ದಾನೆ. ಯಾವ ಜಿಗಿತದಲ್ಲಿ ನಾವು ಜಿಗಿತಾ ಜಿಗಿತಾ ಹೋದಾಗ ಅವೆರಡೂ ಸಂಖ್ಯೆಗಳ ಮೇಲೆ ಬರಬೇಕು. ನೋಡೋಣ, ಇಪ್ಪತ್ತೆಂಟರ ಅಪವರ್ತನಗಳನ್ನು ಮೊದಲು ಪಟ್ಟಿ ಮಾಡ್ತೀವಿ. ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಎಪ್ಪತ್ತರ ಅಪವರ್ತನಗಳು ಒಂದು, ಎರಡು, ಐದು, ಏಳು, ಹತ್ತು, ಹದಿನಾಲ್ಕು, ಮೂವತ್ತೈದು, ಎಪ್ಪತ್ತು. ನೋಡಿ, ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಸಾಮಾನ್ಯ ಅಪವರ್ತನಗಳು ಯಾವ್ಯಾವು? ಒಂದು, ಎರಡು ಸಾಮಾನ್ಯ ಅಪವರ್ತನಗಳು, ಏಳು, ಹದಿನಾಲ್ಕು, ಒಂದು, ಎರಡು, ಏಳು, ಹದಿನಾಲ್ಕು. ಈ ಜಿಗಿತದ ಗಾತ್ರಗಳು ಎರಡು ಸಂಖ್ಯೆಗಳ ಮೇಲೆ ಇಳಿಯುತ್ತವೆ.
ನೋಡಿ, ಈ ಈ ಲೆಕ್ಕ ಸ್ವಲ್ಪ ಇನ್ನೂ ವಿವರಣಾತ್ಮಕ ನೀವು ಅರ್ಥ ಆಗ್ಬೇಕಂದ್ರೆ ಪುಟ ಸಂಖ್ಯೆ ನೂರ ಐದರಲ್ಲಿ ವಿವರಣಾತ್ಮಕ ನೀಡಲಾಗಿದೆ. ನೀವು ಅದನ್ನ ಜಂಪಿ ಮತ್ತು ಗ್ರಂಪಿ ಆಟ, ಇದು ಅಪವರ್ತನಗಳಿಗೆ ಸಂಬಂಧಪಟ್ಟಂತೆ. ಸೊ ಒಂದು ಎರಡು ಏಳು ಹದಿನಾಲ್ಕು ಈ ಜಿಗಿತ ಅಂದ್ರೆ ಒಂದ್ ಸರಿಗೆ ನಾವು ಒಂದೊಂದೇ ಜಿಗಿತಾ ಹೋದ್ರೆ ಇಪ್ಪತ್ತೆಂಟರ ಮೇಲೂ ಕೂರ್ತೀವಿ, ಎಪ್ಪತ್ತರ ಮೇಲೂ ಕೂರ್ತೀವಿ. ಅದಂತೂ ಸಾ ನಂತರ ಎರಡೆರಡು ಎರಡೆರಡು ಹೆಜ್ಜೆನೆ ನೆಗಿ ನೆಗಿತಾ ಹೋದ್ರೆ, ಎರಡೆರಡು ಹೆಜ್ಜೆ ನೆಗಿತಾ ಹೋದ್ರೆ ಈ ಎರಡೆರಡು ಹೆಜ್ಜೆಲೆ ಇಪ್ಪತ್ತೆಂಟರ ಮೇಲೂ ಕೂಡ ಕೂರ್ತೀವಿ, ಎಪ್ಪತ್ತರ ಮೇಲೂ ಕೂಡ ಕೂರ್ತೀವಿ. ಅಥವಾ ಏಳೇಳು ಹೆಜ್ಜೆ, ಏಳೊಂದು ಏಳು, ಏಳೇಳು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳೈದು ಮೂವತ್ತೈದು, ಏಳು ಹತ್ತ ಎಪ್ಪತ್ತು. ಅರ್ಥ ಆಗ್ತಿದೆಯಾ? ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಏಳ ಇಪ್ಪತ್ತೆಂಟು, ಹದಿನಾಲ್ಕೈದ ಎಪ್ಪತ್ತು. ಈ ರೀತಿ ಅಂದ್ರೆ ಒಂದೇ ಜಿಗಿ ಇಷ್ಟೇ ಸಂಖ್ಯೆ ಜಿಗಿತಗಳನ್ನು ತೆಗೆದುಕೊಂಡಾಗ ಎರಡು ಸಂಖ್ಯೆ ಮೇಲೂ ಕೂರ್ತೀವಿ, ಅವಾಗ ನಮಗೆ ನಿಧಿ ಸಿಗುತ್ತೆ ಅಂತ ಇದನ್ನ ನಿಧಿ ಬೇಟೆ ಆಟ ಅಂತೇಳಿ ಕರಿತೀವಿ. ಇನ್ನ ಆ ನೋಡಿ ಎಂಟನೇ ಲೆಕ್ಕ. ಈಗ ಆಲ್ರೆಡಿ ತುಂಬಾ ವಿಡಿಯೋ ಲೆಂತಿ ಆಯಿತು, ಬಟ್ ಈ ಎಲ್ಲ ಲೆಕ್ಕಗಳನ್ನು ಒಂದೇ ವಿಡಿಯೋದಲ್ಲಿ ಕವರ್ ಮಾಡುವ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಪುಟ ಸಂಖ್ಯೆ ನೂರ ಏಳರಲ್ಲಿ ಎಂಟನೇ ಲೆಕ್ಕ ನೀವು ಗಮನಿಸಬಹುದು. ಈ ರೀತಿ ಒಂದು ಚಿತ್ರವನ್ನು ಕೊಟ್ಟಿದ್ದಾನೆ. ಈ ರೀತಿ ಚಿತ್ರ ಅದರ ಮೇ ಮಧ್ಯಭಾಗದಲ್ಲಿ ಎಪ್ಪತ್ತ ಎರಡು, ನಲವತ್ತ ಎಂಟು, ಆಮೇಲೆ ಇಪ್ಪತ್ನಾಲ್ಕು ಕೊಟ್ಟಿದ್ದಾನೆ. ಇಲ್ಲಿ ಅಪವರ್ತನಗಳು ಖಾಲಿಯಾಗಿದೆ, ಇಲ್ಲಿ ಖಾಲಿಯಾಗಿದೆ, ಅಂದ್ರೆ ಅಳಿಸಿ ಹೋಗಿದೆ ಅಂತ ಹೇಳ್ತಾರೆ. ಮುಂದಿನ ಚಿತ್ರದಲ್ಲಿ ಸಾಮಾನ್ಯ ಅಪವರ್ತ್ಯಗಳನ್ನು ಹೊರತುಪಡಿಸಿ ಎಲ್ಲ ಸಂಖ್ಯೆಗಳನ್ನು ಗುಣ ಅಳಿಸಿದ್ದಾನೆ. ಆ ಸಂಖ್ಯೆಗಳು ಯಾವುದಾಗಿರಬಹುದು ಎಂದು ಕಂಡುಹಿಡಿದು ಅಳಿಸಿದ ಸಂಖ್ಯೆಯನ್ನು ಖಾಲಿ ಜಾಗಗಳಲ್ಲಿ ತುಂಬಿರಿ ಅಂತೇಳಿ. ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಅಪವರ್ತ್ಯಗಳು ಬರ್ತವೆ, ಈ ಯಾವ ಸಂಖ್ಯೆ, ಯಾಕೆಂದ್ರೆ ಈ ಇಲ್ಲಿ ಬರ್ತಕ್ಕಂಥ ಇಲ್ಲಿ ಬರ್ತಕ್ಕಂಥ ಎರಡು ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯಗಳಾಗಿದೆ, ಎಪ್ಪತ್ತೆರಡು, ನಲವತ್ತೆಂಟು, ಇಪ್ಪತ್ನಾಲ್ಕು. ಇವು ಯಾವ ಸಂಖ್ಯೆಯ ಸಾಮಾನ್ಯ ಅಪವರ್ತ್ಯಗಳಾಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಕಂಡುಹಿಡಿಬೇಕಾಗಿದೆ. ನೋಡಿ, ಸಾಮಾನ್ಯ ಅಪವರ್ತ್ಯ ಇಪ್ಪತ್ನಾಲ್ಕು ಆಗಿ ಎರಡು ಸಂಖ್ಯೆಗಳು ನಾವು ಕಂಡುಹಿಡಿಯಬೇಕು. ಉದಾಹರಣೆಗೆ ಎಂಟು ಮತ್ತು ಹನ್ನೆರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಎಂಟರ ಅಪವರ್ತ್ಯಗಳು ಇಲ್ಲಿ ಬರೆದು ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತೆರಡು, ನಲವತ್ತು, ನಲವತ್ತೆಂಟು. ಹನ್ನೆರಡರ ಅಪವರ್ತ್ಯಗಳು ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತು, ಎಪ್ಪತ್ತೆರಡು. ನೋಡಿ, ಸಾಮಾನ್ಯ ಅಪವರ್ತ್ಯಗಳು ಇಪ್ಪತ್ನಾಲ್ಕು, ನಲವತ್ತೆಂಟು, ಎಪ್ಪತ್ತೆರಡು. ಒಮ್ಮೆಗೆನೆ ನಾವು ಎಂಟು ಹನ್ನೆರಡು ಅಂತ ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗದೆ ಹೋದ್ರೂ ಕೂಡ ಎರಡೆರಡು ಸಂಖ್ಯೆನೇ ನಾವು ಅಪವರ್ತನಗಳನ್ನು ಕಂಡುಹಿಡಿದು ಮಾಡ್ಬೋದಾಗಿದೆ. ಮತ್ತು ಒಂದು ಥಿಂಕಿಂಗಲ್ಲಿ ನಾವು ಎಂಟು ಮತ್ತು ಹನ್ನೆರಡರ ಸಾಮಾನ್ಯ ಅಪವರ್ತನಗಳು ಇಪ್ಪತ್ನಾಲ್ಕು, ನಲವತ್ತೆಂಟು, ಎಪ್ಪತ್ತೆರಡು ಆಗಿದೆ. ಹಾಗಾಗಿ ಅಳಿಸಿರುವ ಸಂಖ್ಯೆಗಳು, ಅದರಿಂದ ಅಳಿಸಿದ ಸಂಖ್ಯೆಗಳು ಎಂಟು ಮತ್ತು ಹನ್ನೆರಡು ಆಗಿರಬಹುದು. ಎನ್ ಹಾಗಾಗಿ ನಾವೇನು ಈ ಒಂದು ಕಾಲಮನ್ನು ಬರೆದಿದೆ ಚಿತ್ರ ಇದೆಯಲ್ಲ, ಹಾಗಾಗಿ ಇಲ್ಲಿಗೆ ಎಂಟರ ಅಪವರ್ತನಗಳನ್ನು, ಇಲ್ಲಿಗೆ ಹನ್ನೆರಡರ ಅಪವರ್ತ್ಯಗಳನ್ನು ತುಂಬಿ ಇಲ್ಲಿ ಸಾಮಾನ್ಯ ಅಪವರ್ತ್ಯಗಳನ್ನು ತುಂಬಬಹುದಾಗಿದೆ.
ನೋಡಿ, ಪ್ರಶ್ನೆ ಒಂಬತ್ತು, ಏಳನ್ನು ಹೊರತುಪಡಿಸಿ ಒಂದರಿಂದ ಹತ್ತರವರೆಗಿನ ಎಲ್ಲ ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯವಾಗಿರುವ ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಏಳನ್ನು ಹೊರತುಪಡಿಸಿ ಅಂತ. ಹಾಗಾಗಿ ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯ ಏಳನ್ನು ಹೊರತುಪಡಿಸಿ, ಅಲ್ಲಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಒಂಬತ್ತು, ಹತ್ತು ಸಂಖ್ಯೆಗಳ ಕನಿಷ್ಠ ಸಾಮಾನ್ಯ ಅಪವರ್ತ್ಯವನ್ನು ಕಂಡು ಹಿಡಿಯೋದಾಗಿದೆ. ಈ ಸಂಖ್ಯೆಗಳ ಕನಿಷ್ಠ ಸಾಮಾನ್ಯ ಅಪವರ್ತನ ಗುಣಿಸಿದಾಗ ನಮಗೆ ಸಿಗುವ ಅತಿ ಚಿಕ್ಕ ಸಂಖ್ಯೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, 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 ಒಂಬತ್ತು, ಎಂಟು, ಹತ್ತು ಮಾಡಿದಾಗ ನಮಗೆ ಮುನ್ನೂರ ಅರವತ್ತು ಸಿಗತ್ತೆ. ಹತ್ತನೇ ಲೆಕ್ಕ, ಒಂದರಿಂದ ಹತ್ತರವರೆಗಿನ ಎಲ್ಲ ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯ. ನೋಡಿ, ಇಲ್ಲಿ ನಾವು ಏಳನ್ನ ಹೊರತುಪಡಿಸಿ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ಬಂದಂಥದ್ದು ಮುನ್ನೂರ ಅರವತ್ತು. ಈಗ ಇದರಲ್ಲಿ ಏಳನ್ನು ಕೂಡ ಸೇರಿಸಬೇಕಾಗತ್ತೆ. ಏಳು ಸೊನ್ನೆಗೆ ಸೊನ್ನೆ, ಏಳು ಆರ್ಲ ನಲವತ್ತೆರಡಕ್ಕೆ ಎರಡು, ನಾಲ್ಕು, ಏಳು ಮೂರು ಇಪ್ಪತ್ತೊಂದು, ನಾಲ್ಕು ಇಪ್ಪತ್ತ ಐದು, ಎರಡು ಸಾವಿರದ ಐನೂರ ಹತ್ತು. ಹತ್ತನೇ ಲೆಕ್ಕಕ್ಕೆ ಎರಡು ಸಾವಿರದ ಐನೂರ ಹತ್ತು ಅಂದರೆ ಇವೆಲ್ಲ ಸಂಖ್ಯೆಗಳನ್ನು ಗುಣಿಸಿದ್ದೀವಿ ಅಂತ. ಒಂದು ಎಂಟು ಎರಡು ಎಂಟು ಮೂರು ಎಂಟು ನಾಲ್ಕು ಎಂಟು ಐದು ಎಂಟು ಆರು ಎಂಟು ಈ ರೀತಿ ಗುಣಿಸಿದಾಗ ಒಂಬತ್ತರವರೆಗಿನ ಎಲ್ಲ ಸಂಖ್ಯೆಗಳನ್ನ ಎರಡು ಸಾವಿರದ ಐನೂರ ಇಪ್ಪತ್ತು ಬಂತು. ಆದ್ಮೇಲೆ ಇದಾಗಿತ್ತು ಅವಿಭಾಜ್ಯ ಸಮಯ ಪಾಠಕ್ಕೆ ಸಂಬಂಧಿಸಿದಂಥ ಎರಡನೇ ವಿಡಿಯೋ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ತಮ್ಮ ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.